ಹರೇ ಶ್ರೀನಿವಾಸ. ಇವಾಗ ಯಾವ ಸ್ತೋತ್ರ ಹೇಳ್ಕೊಡ್ತೀರಾ?
ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಸಮುದ್ರ ಮಥನ. ವಾರಿಜ ನಾಭನ ವನಜಾಂಗ್ರಿಗಳಿಗೆ ಜೋಡಿಸಿ ಕರವ ಕೊಂಡಾಡುವದನ, ಜೋಡಿಸಿ ಕರವ ಕೊಂಡಾಡುವದನ. ದೇವದೈತ್ಯರು ಕೂಡಿ ಪಾಲಾಂಬುದಿಯಲ್ಲಿ ಮೇರು ಮಂಧರ ಕಡಗೋಲ ಮಾಡಿದರು. ಗಿರಿಗೆ ವಾಸುಕಿ ಸುತ್ತಿ ಶರದಿ ಮಧ್ಯದಲ್ಲಿ ಹರಿಕೂರ್ಮನಾಗಿ ಮಂದಾರ ಎತ್ತಿಹನು. ಕಾಲಕೂಟ ವಿಷವ ವಾಯುಪಾನ ಮಾಡುತ್ತ ಮಹಾದೇವ ರೋಷದ ನುಂಗಿ ನೀಲಕಂಠ ನೆನೆಸಿ ರತ್ನ ಕೌಸ್ತುಭ ಕಾಮಧೇನು ಸೂರ ತರುವ ಹಸ್ತಿ ತೇಜಿ ಕಲ್ಪವೃಕ್ಷ ಸುಧೆಯುದಿಸಿ ಸಿಂಧು ಮತನ ಮಾಡಲು ಶ್ರೀದೇವಿ ಜನಿಸಿ ಮಂದಾರ ಮಾಲೆ ಕೈಯಿಂದ ಪಿಡಿದು ಅರ್ಧ ಚಂದ್ರರ ಕಾಂತಿ ಗದಿಕಾರ ಮುಖವು ದಿಕ್ಕು ದಿಕ್ಕಿಗೆ ಮಿಂಚಿನಂತೆ ಹೊಳೆಯುತ್ತಲಿ ವಜ್ರದಾಭರಣವು ಕಾಲ್ಗೆಜ್ಜೆ ಸರಪಳಿಯು ಮಗ್ಗಿ ಕುಸುಮಗಳಿಂದ ಒಂದೊಂದು ಹೆಜ್ಜೆ ನಿಕ್ಕುತ್ತಲಿ ಕೂಡಿ ಹುಬ್ಬು ಕಡೆಗಣ್ಣ ನೋಟ ನೋಡುತ್ತಲಿ ನಡೆದು ಬಂದಳು ಬಡ ನಡುವಿನೊಯ್ಯಾರಿ. ಹತಿ ಹಾಸಗಳಿಂದ ದೇವತೆಗಳ ಮಧ್ಯೆ ಈ ಪೃಥ್ವಿ ವಲ್ಲಭನಾದ ಪತಿಯಲ್ಲಿ ಹೇ ನೋಡೆ. ಅರ್ಕನ ವಲ್ಲೇನ ಅಗ್ನಿಯಂತೆ ಸುಡುವವನ, ಶರ್ಕನ ವಲ್ಲೇನ ಮೈಯಲ್ಲ ಕಣ್ಣಬಗ, ಸೋಮನ ವಲ್ಲೇನ ಬಲು ಕುಂದಿ ತಿರುಗುವನ, ಪವನನ ವಲ್ಲೇನ ಗಾಳಿ ರೂಪನ, ರುದ್ರನ ವಲ್ಲೇನ ರುಂಡಮಾಲೆ ಹಾಕುವನ, ಮೋದಿ ಹದ್ದಿ ನಂದದಿ ಗರುಡ ಹಾರಾಡುವನಲ್ಲೇ, ಶೇಷನ ವಲ್ಲೇನ ವಿಷಧೆಡೆ ಅವನ, ಗಣೇಶನಲ್ಲೇನ ಡೊಳ್ಳು ಹೊಟ್ಟೆ ಗಜಮಕನ, ಬ್ರಹ್ಮ ನಾಲ್ಕು ಮಾರಿ ಗುಮ್ಮನಂತೆ ಇರುವವನಲ್ಲ, ಯಮಧರ್ಮನಲ್ಲೇನ ನಿಷ್ಕರಣಿ ಘಾತಕನ, ನಾರದನ ವಲ್ಲೇನ ಗಡ್ಡಧಾರಿ ಕೋರಮನ, ಸುರರು ಜನರು ನೋಡಿ ತಾವು ಗಾಬೂರಾಗಿ ನೋಡುವರು. ಮಂದಹಾಸಗಳಿಂದ ಮಾತನಾಡುತ್ತಲಿ ಇಂದಿರೆ ಪತಿ ಪಾದಾರವಿಂದ ನೋಡುತ್ತಲಿ ಗುಣದಲ್ಲಿ ಗಂಭೀರ ಮಣಿಕೋಟಿ ತೇಜ ಎಣೆಕಿಲ್ಲದ ಚಲ್ವ ನೋಡ ಪ್ರಾಣನಾಥನ. 14 ಲೋಕ ತನ್ನ ಉದರದಲ್ಲಿ ಇಡುವ ಪದುಮಾಕ್ಷಗೆ ಮಾಲೆ ಮುದದಿ ಹಾಕುವೆ. ಶ್ಯಾಮವರ್ಣನ ಮುದ್ದು ಕಾಮನ ಜನಕ ಪ್ರೇಮದಿಂದ ಒಲಿವನು ಶ್ರೀ ಕಾಮಿಸಿ ಹರಿಯ.
ಕಮಲದ ಮುಖಿ ಬೇಗ ಕಮಲಾಕ್ಷನನ್ನು ನೋಡಿ ಕಮಲದ ಮಾಲೆಯು ತಾ ಕೊರಳುಳ್ ಹಾಕಿದಳು. ರಂಗರಾಯನ ಸುಂದರಾಂಗಕ್ಕೆ ವನಮಾಲೆ ಅಂಗನೆ ರಸಿ ನಿಂತಳು ನಗುತ್ತ. ರನ್ನ ಮಂಟಪದ ಚಿನ್ನದ ಚೌಕಟ್ಟಿನಲ್ಲಿ ಶ್ರೀ ಲಕ್ಷ್ಮೀನಾರಾಯಣರು ಒಪ್ಪಿ ಕುಳಿತಿರಲು ಮಂದರೋದ್ಧಾರನ ಮಾತನಾಡುತ್ತಲಿ ಇಂದಿರೆ ಬಾಷ್ಪಗಳು ಕಣ್ಣಿಂದುದರಿದವು. ರಂಗನ ಕಂಗಳ ಬಿಂದು ಮಾತ್ರದಲ್ಲಿ ಅಂಗನೆ ಶ್ರೀ ತುಳಸಿ ಅವತರಿಸಿದಳು. ಪಚ್ಚದಂತ ಹೊಳೆವ ಶ್ರೀ ತುಳಸಿ ದೇವಿಯರನ್ನು ಅಚ್ಯುತ ತನ್ನ ಅಂಕದಲ್ಲಿ ಧರಿಸಿದನು. ಮಂಗಳಾಷ್ಟಕವ ಹೇಳಿ ಇಂದ್ರಾದಿಸುರರು ರಂಗಲಕುಮಿಗೆ ಲಗ್ನ ಮಾಡಿಸಿದರು. ಅಂತರಿಕ್ಷನಾದ ಭೇರಿ ಸುರ ತರುವ ನಿರುತ ಕರೆದರು ಸಂಪಿಗೆ ಮಳೆಯ. ಲಾಜ ಹೋಮವ ಮಾಡಿ ಧೂಮವ ನುಂಡು ನಾಗಶಯನಗೆ ನಾಗೋಲಿ ಮಾಡಿಸಿದರು. ಸಿಂಧು ರಾಜನ ರಾಣಿಗೆ ಸಿಂಧು ಪವನಿಟ್ಟು ತೊಂಡಿಲುಪ್ಪಿನಲ್ಲಿ ಗಜ ಚಂದಾಗಿ ಬರೆದು ಎಲೆ ಸ್ತ್ರೀ ನೀಯನ್ನ ಎಣೆಕಿಲ್ಲ ಧನವ ಕೊಟ್ಟರೆ ಕೊಡವೇನೆಂದಳು ಲಕ್ಷ್ಮೀ ನಗುತ್ತಾ. ಹವಳ ಮಾಣಿಕ್ಯವ ತುಂಬಿ ಮರದ ಬಾಗಿಣವ ಕೊಟ್ಟಾಳು ತಾರುಷಿ ಪತ್ನಿಯರನ್ನೇ ಕರೆದು. ಮುತ್ತು ಮಾಣಿಕ್ಯವ ತುಂಬಿ ಮರದ ಬಾಗಿಣವ ಕೊಟ್ಟಾಳು ತಾಹಿರಿ ಮುತ್ತೈದರಿಗೆ. ಕುಂದಣದ ಹೊನ್ನ ಕುಶಿನ ತೊಟ್ಟಿಲೋಳಿಟ್ಟು ಕಂದನ್ನಾಡಿಸಿ ಜೋ ಎಂದು ಪಾಡಿದರು. ಪರಬ್ರಹ್ಮರಿಗೆ ಆರೋಗಣೆ ಮಾಡಿಸಬೇಕು ಹರಿ ನಿನ್ನ ಕೂಸಿನ ಕರಿಯಂದಳು ಲಕ್ಷ್ಮಿ. ಹೆಣ್ಣಿನೊಪ್ಪಿಸಿ ಕೊಟ್ಟು ಚಿನ್ನದಾರುತಿಯ ಕನ್ಯೆ ಭಾರತಿ ಸರಸ್ವತಿ ಬೆಳಗಿದರಾಗ ಈರೇಳು ಲೋಕದೊಡೆಯ ನೀನಾಗು ಎಂದು ಬಹುಜನ ಹರಿಸಿ ಹಾಕಿದರು ಮಂತ್ರಾಕ್ಷತೆಯ. ಪೀತಾಂಬರಧಾರಿ ತನ್ನ ಪ್ರೀತುಳ್ಳ ಜನಕ ಮಾತುಳಾನ್ಕ ಮಾವನಿ ಪ್ರಸ್ತ ಮಾಡಿಸಿದರು. ಸಾಲು ಕೂಡಿ ಎಲೆ ಮೇಲೆ ಮಂಡಿಗೆಯ ಹಾಲು ಸಕ್ಕರೆ ತುಪ್ಪ ಶಾಖ ಪಕ್ವಾನ್ನ ಬಡಿಸಿದರು. ಎಣ್ಣೋರಿಗೆ ಸಣ್ಣ ಶಾವಿಗೆ ಶಾಲನ್ನ ತುಪ್ಪಗಳು ಬಡಿಸಿದರು. ಏಕೋ ಆಪೋಷಣ ಹಾಕಿ ಶ್ರೀಕಾಂತ ಅಮೃತವ ಆ ಕಾಲದ ಜನರು ಉಂಡು ತೃಪ್ತರಾಗಿಹರು. ಈ ಮೋಹಾಮೃತ ಅಮೃತ ಮಥನ ನಿತ್ಯ ಪಠಿಸುವ ಜನರಿಗೆ ಸುಖ ಸೌಭಾಗ್ಯ ಕೊಟ್ಟು ಸಲಹುವ ಹರಿ. ಈ ಮೋಹಾಮೃತ ಅಮೃತ ಮಥನ ನಿತ್ಯ ಪಠಿಸುವ ಜನರಿಗೆ ಪ್ರೇಮದಿಂದ ಒಲಿವನು ಶ್ರೀ ಭೀಮೇಶ ಕೃಷ್ಣ.
ವಾರಿಜನಾಭನ ವನಜಾಂಗ್ರಿಗಳಿಗೆ ಜೋಡಿಸಿ ಕರವ ಕೊಂಡಾಡುವದನ, ಜೋಡಿಸಿ ಕರವ ಕೊಂಡಾಡುವದನ, ಜೋಡಿಸಿ ಕರವ ಕೊಂಡಾಡುವದನ. ಪತ್ಯಂತರ್ಗತ ಗುರುವಂತರ್ಗತ ಭಾರತೀರಮಣ ಮುಖ್ಯಪ್ರಾಣಾಂತರ್ಗತ ಮೂಲಪತಿ ವಾಸುದೇವಾತ್ಮಕ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಪ್ರೀತಾಂ ಪ್ರೀತೋ ವರದೋ ಭವತು. ಶ್ರೀಕೃಷ್ಣಾರ್ಪಣ. ಈ ಸಮುದ್ರ ಮಥವನ್ನು ಒಳಕಲ್ ಪೂಜೆ ಮಾಡು ಮುಂದೆ, ದೇವ್ರೂಟ ಮಾಡೋ ಮುಂದೆ ಇದನ್ನು ಅನ್ನಬೇಕು. ಎಲ್ಲ ರೀತಿ ಒಳ್ಳೆಯದಾಗುತ್ತದೆ.